ಈ ರ್ಯಾಪಿಡೋ ಈ ಸ್ವಿಗ್ಗಿ ಮತ್ತೆ ಝೊಮ್ಯಾಟೊನ ಮಾರ್ಕೆಟಿಂದ ಓಡಿಸ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದಾನೆ. ರ್ಯಾಪಿಡೋ ಹೇಳೋ ಪ್ರಕಾರ ಈ ಸ್ವಿಗ್ಗಿ ಮತ್ತೆ ಝೊಮ್ಯಾಟೊ ರೈಡರ್ಸ್ಗೆ ಕಮ್ಮಿ ಪೇ ಮಾಡ್ತಾನೆ, ರೆಸ್ಟೋರೆಂಟ್ ಹತ್ರ ಜಾಸ್ತಿ ಚಾರ್ಜ್ ಮಾಡ್ತಾನೆ ಅಂತ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ನಾವು ರೆಸ್ಟೋರೆಂಟ್ಗೆ ಕಮ್ಮಿ ಚಾರ್ಜ್ ಮಾಡ್ತೀವಿ, ರೈಡರ್ಗೆ ಜಾಸ್ತಿ ಪೇ ಮಾಡ್ತೀವಿ, ನಾವು ಇವ್ರ ಮಾರ್ಕೆಟ್ನ ಕಿತ್ಕೊಂತೀವಿ ಅಂತ. ಇವನು ಕೂಡ ಫುಡ್ ಡೆಲಿವರಿ ಮಾಡೋಕ್ಕೆ ಎಂಟ್ರಿ ಆಗ್ತಾ ಇದ್ದಾನೆ. ಆ್ಯಕ್ಚುಲಿ ಇದು ಅಷ್ಟೊಂದು ಈಸಿ ಅಲ್ಲ, ಯಾಕಂದರೆ ದೊಡ್ಡ ದೊಡ್ಡ ಗ್ಲೋಬಲ್ ಪ್ಲೇಯರ್ಗಳಾಗಿದ್ದ ಅಮೆಝಾನ್ ಫುಡ್ಡು ಮತ್ತು ಊಬರ್ ಇಟ್ಸು ಇವರು ಕೂಡ ಇವ್ರ ಜೊತೆ ಕಾಂಪೀಟ್ ಮಾಡೋಕ್ಕಾಗ್ದಲೆ ಮಾರ್ಕೆಟ್ ಬಿಟ್ಟು ವಾಪಸ್ ಹೋಗ್ತಾರೆ. ಅಂಥದ್ದು ಈ ರ್ಯಾಪಿಡೋ ಇವ್ರಿಗೆ ಕಾಂಪೀಟ್ ಮಾಡ್ಬೋದಾ? ಹಾಗಿದ್ರೆ ಅಂಥದ್ದು ಏನಿದೆ ಈ ಝೊಮ್ಯಾಟೊ ಮತ್ತು ಸ್ವಿಗ್ಗಿನಲ್ಲಿ ಇಂಥ ದೊಡ್ಡ ದೊಡ್ಡ ಪ್ಲೇಯರ್ ಕೂಡ ಬೀಟ್ ಮಾಡೋಕ್ಕಾಗ್ದಿಲ್ಲ ಅಂತ ಸ್ಟ್ರಾಟಜಿ ಏನಂದ್ರೆ, ಫುಡ್ ಡೆಲಿವರಿ ಮಾಡೋದು ಅಂದ್ರೆ ಅಲ್ಲಿ ಯಾವುದೋ ಒಂದು ಪ್ಯಾಕೆಟ್ ಇರುತ್ತೆ ಫುಡ್, ಅದನ್ನ ತಗೊಂಬಂದು ಯಾರಿಗೋ ಸಪ್ಲೈ ಮಾಡೋದಲ್ಲ. ಇದು ಕಂಪ್ಲೀಟ್ಲಿ ಸಪ್ಲೈ ಚೈನ್ನ ಮ್ಯಾನೇಜ್ ಮಾಡಬೇಕು. ಹತ್ತು ಬಿರಿಯಾನಿ ಆರ್ಡರ್ ಇದೆ, ಅದರಲ್ಲಿ ಇಬ್ಬರೇ ಇಬ್ಬರು ಡೆಲಿವರಿ ಪಾರ್ಟ್ನರ್ ಬರಲಿಲ್ಲದ್ರೆ ಕಸ್ಟಮರು ಇನ್ಸ್ಟಂಟ್ಲಿ ನಿಮ್ಮ ಅಪ್ಲಿಕೇಶನ್ ಅನ್ಇನ್ಸ್ಟಾಲ್ ಮಾಡಿ ನೆಕ್ಸ್ಟ್ ಬೇರೆದ್ರ ಕಡೆ ಹೋಗ್ತಾನೆ. ಯಾಕಂದ್ರೆ ಅವ್ನು ಆಲ್ರೆಡಿ ಹೊಟ್ಟೆ ಹಸ್ಕೊಂಡು ಬಾಯಲ್ಲಿ ನೀರು ಸುರಿಸ್ತಿರ್ತಾನೆ. ಆ ಟೈಮಲ್ಲಿ ನೀವು ಮಳೆ ಬಂತು, ಟ್ರಾಫಿಕ್ ಆಯಿತು, ಅದು ಇದು ಕಾರಣ ಹೇಳಿದ್ರೆ ಅವ್ನು ಮತ್ತೆ ವಾಪಸ್ ಈ ಆ್ಯಪ್ನ ಯೂಸ್ ಮಾಡಲ್ಲ. ಇದನ್ನೆಲ್ಲ ತಪ್ಪಿಸ್ಕೊಬೇಕಂತಾನೆ ಝೊಮ್ಯಾಟೊ ಮತ್ತೆ ಸ್ವಿಗ್ಗಿ ಲಾಸ್ಟ್ ಹತ್ತು ವರ್ಷದಿಂದನೂ ಟೆಕ್ ಮೇಲೆ ಹೆವಿಲಿ ಇನ್ವೆಸ್ಟ್ ಮಾಡಿದ್ದಾರೆ. ಟ್ರಾಫಿಕ್ ಹೀಟ್ ಮ್ಯಾಪ್ನ ಕ್ರಿಯೇಟ್ ಮಾಡಿದ್ದಾರೆ, ಮತ್ತೆ ಡೆಲಿವರಿ ರೂಟಿಂಗ್ ಟೆಕ್ನಾಲಜಿನಲ್ಲಿ ತುಂಬಾ ಇನ್ವೆಸ್ಟ್ ಮಾಡಿದ್ದಾರೆ. ಮತ್ತೆ ಇವ್ರದ್ದು ರೀಫಂಡ್ ಸಿಸ್ಟಮು ತುಂಬಾ ಚೆನ್ನಾಗಿದೆ. ಕಸ್ಟಮರ್ ಏನಾದರೂ ಸ್ಯಾಟಿಸ್ಫೈ ಆಗಲಿದ್ರೆ ಅವ್ರಿಗೆ ಇನ್ಸ್ಟಂಟ್ಲಿ ರೀಫಂಡ್ ಮಾಡ್ಬಿಡ್ತಾರೆ. ಮತ್ತೆ ಇವ್ರ ಹತ್ರ ಬ್ಲಿಂಕಿಟು ಇನ್ಸ್ಟಾಮಾರ್ಟ್ ಕೂಡ ಇದೆ. ಅದರಿಂದ ಆ ರೈಡರ್ಸ್ನ ಇದಕ್ಕೆ ಯೂಸ್ ಮಾಡ್ಕೊಂಡು, ಈ ರೈಡರ್ಸ್ನ ಅದಕ್ಕೆ ಯೂಸ್ ಮಾಡ್ಕೊಂಡು ಇವ್ರು ಹೆಂಗೋ ಮ್ಯಾನೇಜ್ ಮಾಡ್ತಾರೆ. ಇದು ಹೊಸಬ್ರ ಕೈಲಿ ಇಂಪಾಸಿಬಲ್. ಅದಕ್ಕೇನೆ ಜಾಸ್ತಿ ದುಡ್ಡಿದ್ದಂಥ ಅಮೆಝಾನು, ಊಬರ್ it's ಕೂಡ ಇವರಿಬ್ಬರಿಗೆ ಕಾಂಪೀಟ್ ಮಾಡೋಕ್ಕಾಗಿಲ್ಲ. ಅಂಥದ್ದು ರ್ಯಾಪಿಡೋ ಇವ್ರನ್ನ ಮಾರ್ಕೆಟಿಂದ ಓಡಿಸ್ಬೇಕಂತ ಪ್ಲಾನ್ ಮಾಡ್ತಿದ್ದಾನೆ. ಅದು ಸಾಧ್ಯ ಆಗುತ್ತಾ? ನಿಮ್ಗೇನು ಅನ್ಸುತ್ತೆ? ಕೆಳಗಡೆ ಕಾಮೆಂಟ್ ಮಾಡಿ.